ಉಪ್ಪು ನೀರು ಬರ್ತೈತೆ ಅಂತ ಹೇಳಿ.
ಹ್ಞೂ
ಸೊ ಆ ನೀರಿನ ಸಂಬಂಧ ಒಂದು ಏನು ವ್ಯವಸ್ಥೆಗಳು ಮಾಡ್ಕೊಂಡಿರಿ ಅಂದ್ರೆ ನೀರಿನ ಒಂದು ಪರೀಕ್ಷೆ ಮಾಡೋದಾಗಿರ್ಬೋದು, ಅದ್ರ ಸಂಬಂಧ ಏನ್ ಮಾಡ್ಕೊಂಡ್ರಿ ಸರ್?
ಹ್ಞೂ ಮೇಡಮ್, ಅದ ಉಪ್ಪು ನೀರು ಇರ್ತಲ್ಲ ಮೇಡಮ್, ಏನು ಬೆಳೆಗೆ ಹತ್ತಿರ್ಕಿಲ್ಲ ಮೇಡಮ್.
ಹೌದು.
ಅದು ಬೆಳೆಗೆ ಉಪ್ಪು ನೀರು ಸೊಪ್ಪಿದಾಕಿರ್ಕಿಲ್ಲ. ಅದನ್ನ ನಾವು ಹಂಗ ನೀರು ಹಸ್ತಿದ್ವಿ ಮೇಡಮ್. ನಾವು ಹಾಸುತ್ತಾಗ ನಾವು ಏನು ಮಾಡಿದ್ವು, ಗೋಕಾಕ್ ಬಂದು ನೀರು ಚೆಕ್ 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 ಮಾಡಿದ್ವಿ ಮೇಡಮ್. ಅದು ಸ್ವಲ್ಪ ಅದ ನೀರಿಂದ ಇದು ಪಾಲ್ಟ್ ಐತಿ, ಈ ಭೂಮಿಗೆ ಯೋಗ್ಯ ಅಲ್ಲದ, ಇದು ಬರ್ಡ್ ಆಕೈತಿ ಭೂಮಿ, ಇದನ್ನ ಹಸಿರ ಕಂಟಿನ್ಯೂ ಹಸಿರ.
ಹ್ಮ್ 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 ಹ್ಮ್
ನೀವು ಯಾವಾಗಲೂ ಒಮ್ಮೆ ಹಸಿರು ನಡೀತಿರ್ಬೋದು, ದಿನ ಕಂಟಿನ್ಯೂ ಅದ್ರ ಹಸಿರ ಬರ್ಡ್ ಆಕೈತಿ.
ಹ್ಮ್ ಹ್ಮ್
ಇದನ್ನ ನೀರು ಬಿಡ್ರಿ, ಇದನ್ನ ಇದಕ್ಕೆ ಅದನ್ನ ಅವಾಯ್ಡ್ ಮಾಡ್ರಿ, ಅದನ್ನ ಎಲ್ಲರ ಇದಕ್ಕೆ ಅದನ್ನ ಏನು ಮಾಡಕ್ಕೆ ಹೋಗ್ಬೇಡ್ರಿ, ಮುಚ್ಚಿಬಿಡ್ರಿ ಇದನ್ನ. ಭಾಳ ನೀರು ಹತ್ತಿದ್ರು ಏನು ಮಾಡಕ್ಕೆ ಬರೋಲ್ಲ, ಏನು ಮನೆಗೆ ಇದಕ್ಕೆ ಯೂಸ್ ಮಾಡ್ಬೋದು, ಭೂಮಿ ಮಾತ್ರ ಯೂಸ್ ಮಾಡಕ್ಕೆ ಬರೋಲ್ಲ.
ಹ್ಮ್.
ಅದಕ್ಕೆ ನಾನು ಅದನ್ನ ಭೂಮಿ ಆ ಬಾವಿ ಮುಚ್ಚಿದ್ ಮೇಡಮ್. ಅದನ್ನ ಸ್ವಲ್ಪ ಬಾವಿ ಇತ್ತದ, ಉಪ್ಪಿನ ನೀರು ಭಾಳ ಇತ್ತು.
ಹಾ ರೀ. ಹ್ಮ್
ಈಗ ಹಳ್ಳದಲ್ಲಿ ನಿಮ್ಮ ಬಾವಿ ಕಡ್ದಲ್ಲ ಮೇಡಮ್, ಅದ ಆ ಶಿವನೀರು ಐತಿ ಮೇಡಮ್, ಹಳ್ಳು ಸಫಿಸೆಂಟ್ ಹರಿದೈತಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹಳೆ ಮಗ್ಳಿಗೆ ಪಕ್ಕದ ಬಾವಿ ಬಾವಿ ಐತಿ, ಅದು ನೀರು ಶಿವನೀರು ಐತಿ.
ಹ್ಮ್
ಮತ್ತು ಈ ನೀರು ಟೆಸ್ಟ್ ಮಾಡ್ಸಂಗಿಲ್ಲ ನಮ್ಗೆ ಗೊತ್ತು ಮೇಡಮ್. ಯಾಕೆ ನಾವು ಹಂಗೆ ಹೋಗಿದ್ರ ಅದ ನಾವು ಭೂಮಿ ಬರ್ನ್ ಮಾಡ್ಕೋತಿದ್ದು.
ಹ್ಮ್ ಹ್ಮ್.
ಯಾವ್ದಾದ್ರು ಚೆಕ್ ಮಾಡಿಸೋದು ಅನ್ನೋದು ಮದು ಅಲ್ಲ, ಭೂಮಿ ಮಣ್ಣು ಪರೀಕ್ಷೆಯನ್ನು ನೀರು ಪರೀಕ್ಷೆಯನ್ನು ಇಂಥವೆಲ್ಲ ಚೆಕ್ ಮಾಡಿಸ್ಬೇಕು ಮೇಡಮ್ ನಾವು.
ನೀರಿನ ಪರೀಕ್ಷೆ. ಹಾ, ಹೌದೌದು.
ಅಂದ್ರೆ ಅದ್ರ ಅನುಭವ ಗೊತ್ತಾಕೈತಿ.
ಹಾ,
ಮತ್ತು ನಾವೆಲ್ಲ ಗೌಂಟೈನ್ ಅದನ್ನ ಮಾಡ್ಕೋತಾರ ನಡೆಯಂಗಿಲ್ಲ ಮೇಡಮ್.
ಹೌದು ಸರ್.
ಯಾವುದೆಲ್ಲ ಸ್ವಲ್ಪ ಮೆಥಡ್ ಐತಿ ಮೇಡಮ್ ಇರ್ಲಿಕ್ಕ.
ಹ್ಮ್.
ಇದಕ್ಕೂ ವಿಜ್ಞಾನಕ್ಕೂ ಐತ್ರಿ ಮೇಡಮ್ ಕಿಮ್ಮತ್ತ.
ಹೌದು.
ವಿಜ್ಞಾನ ಇಲ್ಲ ಅನ್ನಂಗಿಲ್ಲ, ಇದಕ್ಕೂ ವಿಜ್ಞಾನ ಐತಿ, ಸೈನ್ಸ್ಗೂ ವಿಜ್ಞಾನ ಐತಿ.
ಯಾವಾಗ ಚೆಕ್ ಮಾಡ್ಸಿದ್ರಿ ಅದು ನೀರ್ ನೀವ?
ಅವ ಮೇಡಮ್ ಬಾವಿ ನಾವು ಒಕ್ಕಲ್ತನ ಮೇಡಮ್, ನಾವು ಒಕ್ಕಲ್ತನ ನೈನ್ತ್ ಇದ್ದಾಗ ಅವಾಗ ಚೆಕ್ ಮಾಡ್ಸಿದ್ವಿ ಮೇಡಮ್.
ಹಾ
ಅವ್ ಬೆಳೆ ಹತ್ಲಾಗನ ಮಂದಿ ಮಂದಿ ಹತ್ಲ ಮಂದಿ ಎಲ್ಲ ನೀರ ಹಸ್ದ ಅವ್ರ ಪಕ್ಕದ ಅವ್ರ ಬಾವಿ ಬ್ಯಾರೆ ಇದ್ವು ಮೇಡಮ್, ಅವರು ಚಲೋ ಬೆಳಿತಿದ್ವು.
ಹಾ
ನಮ್ದ ನಡು ಅಲ್ಲಿ ಅದ ನೀರು ಸುಮಾರು ಅಲ್ಲಿ ಮೇಡಮ್.
ಹಾ
ನೀರ್ ಮಾತ್ರ ಸಫಿಸೆಂಟ್ ಐತಿ ಮೇಡಮ್, ಆದ್ರ ಉಪ್ಪಿನ ನೀರ್ ಐತಿ.
ಹಾ.